ಹಾಯ್, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿಗೆ ನಡೆದಿರ್ತಕ್ಕಂಥ 10ನೇ ತರಗತಿಯ ವಿಜ್ಞಾನ ವಿಷಯದ ಬೋರ್ಡ್ ಪರೀಕ್ಷೆಯ ಒಂದು ಮಾದರಿ ಉತ್ತರಗಳನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈ ಒಂದು ಸೆಷನ್ ಕೇವಲ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ GPSTR ಹಾಗೂ HSTR ಓದ್ತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ತುಂಬ ತುಂಬ ಸಹಾಯಕವಾಗಲಿದೆ. ಹಾಗಾಗಿ ಈ ವಿಡಿಯೋವನ್ನು ಈ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೂ ತಮ್ಮ ಎಲ್ಲ GPSTR ಮತ್ತು HSTR ಓದ್ತಾ ಇರ್ತಕ್ಕಂತಹ ಸಹ ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಸೆಷನ್ನಲ್ಲಿ ಕೇವಲ ನಾನು ಆನ್ಸರ್ ಮಾತ್ರ ಹೇಳ್ತಾ ಹೋಗ್ತಾ ಇದ್ದೀನಿ. ಈ ಒಂದು ಸೆಷನ್ನ ಮೂಲ ಧ್ಯೇಯ ಏನಂತಂದರೆ, ನಾವು ಎಷ್ಟು ಆನ್ಸರನ್ನು ಬರೀಬೇಕು, ಯಾವ ಆನ್ಸರ್ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಆಮೇಲೆ ಎಷ್ಟು ಬರೆದ್ರೆ ನಮಗೆ ಯಾವ ಪಾಯಿಂಟ್ ಇದ್ದರೆ ನಮಗೊಂದು ಮಾರ್ಕ್ಸ್ ಸಿಗುತ್ತೆ, ಅಥವಾ ಅಲ್ಲಿ ಯಾವ ಥರ ಮಾರ್ಕ್ಸನ್ನು ಡಿಸ್ಟ್ರಿಬ್ಯೂಷನ್ ಮಾಡಿ ಅವರು ಅದನ್ನು ನೀಡ್ತಾರೆ ಅನ್ನೋದನ್ನು ಹೇಳೋದಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಕೇವಲ ಆನ್ಸರ್ ಮಾತ್ರ ನೋಡ್ತಾ ಹೋಗ್ತೀನಿ. ಡಿಸ್ಕ್ರಿಪ್ಟಿವ್ ಆಗಿರ್ತಕ್ಕಂಥ ಆನ್ಸರ್, ಆಮೇಲೆ ಆ ಆನ್ಸರನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಕ್ಕಂಥ ಒಂದು ಸೆಷನನ್ನು ನಾನು ಇದ್ರ ನಂತರ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ನೀವೇನು ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ. ಮೊದಲ ಮೂರು ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳಿರುವುದರಿಂದ ಒಂದನೇ ಪ್ರಶ್ನೆ, ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವ ಬೆರಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಅವರು ಆನ್ಸರ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಮಗೆ ಎಕ್ಸಾಮಲ್ಲಿ ಸಿ ಮಧ್ಯದ ಬೆರಳು ಹೊತ್ತು ಮಾತ್ರ ಬರಿಬೇಕು ಸ್ನೇಹಿತರೆ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಪೂರ್ತಿ ಪ್ರಶ್ನೆಯನ್ನು ಬರೀತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸುವ ಬೆರಳು ಅಂತ ಬರೆದು, ಆಮೇಲೆ ಉತ್ತರ ಅಂತ ಬರೆದು ಮಧ್ಯದ ಬೆರಳು ಅಂತ ಬರಿತಾ ಇದ್ದಾರೆ. ಸೊ ಈ ರೀತಿ ಮಾಡೋದರಿಂದ ಎಕ್ಸಾಮ್ನಲ್ಲಿ ತುಂಬ ಸಮಯದ ಒಂದು ವ್ಯಯ ಆಗುತ್ತೆ ಸ್ನೇಹಿತರೆ. ಇದು ಆ ರೀತಿ ನೀವು ಬರೆಯುವ ಅವಶ್ಯಕತೆ ಇಲ್ಲ. ಕೇವಲ ನೀವು ಆನ್ಸರ್ ಮಾತ್ರ ಸಿ ಅಂತ ಬರೆದು ಆನ್ಸರನ್ನು ಮಾತ್ರ ಬರೆದ್ರೆ ನಿಮಗೊಂದು ಮಾರ್ಕ್ಸ್ ಸಿಕ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನೆಲ್ಲ ಬರೆಯುವ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದರೆ ಯಾವ ಪ್ರಶ್ನೆಗೆ ಯಾವ ಆನ್ಸರ್ ಬರೀತಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಮೆನ್ಷನ್ ಮಾಡ್ತಕ್ಕಂಥದ್ದು ತುಂಬ ಅವಶ್ಯಕತೆ ಆಗುತ್ತದೆ. ಸೊ ನೆಕ್ಸ್ಟ್ ಕ್ವಶನ್, ಸೊ ಆ ಒಂದು ಎಡಗೈ ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ಲೆಫ್ಟ್ ಹ್ಯಾಂಡ್ ರೂಲ್ ಅಂತ ಬರುತ್ತೆ. ಸೊ ನಮ್ಮ ಒಂದು ಹೆಬ್ಬೆರಳು ಏನಿದೆ, ಇದು ಯಾವುದನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ ಅಂದರೆ ಫೋರ್ಸನ್ನು ಇಂಡಿಕೇಟ್ ಮಾಡ್ತಿರುತ್ತೆ. ಆಮೇಲೆ ಮ್ಯಾಗ್ನೆಟಿಕ್ ಫೀಲ್ಡನ್ನು ತೋರು ಬೆರಳು, ಆಮೇಲೆ ಮಧ್ಯದ ಬೆರಳು ಏನು ಇದನ್ನು ಮಾಡ್ತಿರುತ್ತೆ ಅಂದರೆ ಕರೆಂಟನ್ನು ಅದು ಇಂಡಿಕೇಟ್ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಈಗಾಗಲೇ ಕ್ಲಾಸ್ನಲ್ಲೆಲ್ಲ ಕಲ್ತಿರ್ತೀರ, ಓದಿರ್ತೀರ ಅನ್ನೋದನ್ನು ನೋಡ್ತಾ. ಸೊ ಅದೇ ಥರ ರೈಟ್ ಹ್ಯಾಂಡ್ ರೂಲ್ ಕೂಡ ಇರುತ್ತೆ. ರೈಟ್ ಹ್ಯಾಂಡ್ ರೂಲ್ನಲ್ಲಿ ಮೂಮೆಂಟ್ ಆಫ್ the conductor ಅಂತ ಬರುತ್ತೆ. ಅದು ಹೆಬ್ಬೆರಳನ್ನು ತೋರಿಸ್ತಾ ಇದ್ದರೆ, ಮ್ಯಾಗ್ನೆಟಿಕ್ ಫೀಲ್ಡ್ ತೋರು ಬೆರಳು, ಆಮೇಲೆ ಮಧ್ಯದ ಬೆರಳು current induced in the conductor. So ಇಲ್ಲಿ ಮಧ್ಯದ ಬೆರಳು, ಮ್ಯಾಗ್ನೆಟಿಕ್ ಫೀಲ್ಡ್ ಎರಡೂ ಸಮಯದಲ್ಲಿ ಒಂದೇ ಥರ ಇದೆ ಸರ್. ಸೊ ಅದನ್ನು ನೀವು ಗಮನಿಸಬೇಕು. ಸೊ ಇದರ ಅಪ್ಲಿಕೇಶನ್ ಆಯಿತು, ಆಮೇಲೆ ರೂಲ್ಸ್ ಆಯಿತು, ಎಲ್ಲ ಇದೆ. ನೀವು ಒಂದು ಸಲ ಪಾಸ್ ಮಾಡಿಬಿಟ್ಟು ಓದ್ಕೊಳ್ಳಿ ಸ್ನೇಹಿತರೆ. ಅದೇ ಥರ Maxwell right hand thumb rule ಅಂತ ಬರುತ್ತೆ. ಇದು is this is specially for the magnetic field. ನೀವು ಒಂದು ವೈರ್ನ ಮೂಲಕ ಕರೆಂಟನ್ನು ಪಾಸ್ ಮಾಡಿದ್ರೆ ಆ ವೈರ್ ಇರ್ತಕ್ಕಂಥ ಡೈರೆಕ್ಷನ್ ಆಧಾರದ ಮೇಲೆ ಆ ಒಂದು ವೈರ್ನ ಸುತ್ತ ಮ್ಯಾಗ್ನೆಟಿಕ್ ಫೀಲ್ಡ್ ಯಾವ ಥರ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಅದು ತೋರಿಸ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ ನಾವು ಮುಟ್ಟಿಗೆ ಮಾಡಿ ಹಿಡಿದು, ಒಂದು ಪೆನ್ನನ್ನು ನಾವು ಮುಟ್ಟಿಗೆ ಮಾಡಿ ಹಿಡ್ದೀವಿ ಅಂತಂದರೆ, ನಮ್ಮ ಹೆಬ್ಬೆರಳು ಆ ಒಂದು ಕರೆಂಟ್ನ ದಿಕ್ಕನ್ನು ತೋರಿಸ್ತಾ ಇದ್ದರೆ, ಆ ಉಳಿದ ಬೆರಳುಗಳೆಲ್ಲ ಏನು ಮಾಡ್ತಾ ಇರ್ತವೆ? ನಮ್ಮ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ನ ಲೈನ್ಸ್ಗಳನ್ನು ತೋರಿಸ್ತಿರ್ತವೆ ಸ್ನೇಹಿತರೆ. ಸೊ ಇದು Maxwell right hand thumb rule ಅಂತ ಬರುತ್ತೆ. ಇದು ಸಿಲೆಬಸ್ಗಿದ್ರು ಅಥವಾ ಇರದೇ ಇದ್ದರೂ ಇದು GPSTR ಅಥವಾ HSTR ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಆಗಿರುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, 840 ವ್ಯಾಟ್ನ ಉಪಕರಣವನ್ನು 220 ವೋಲ್ಟ್ ವಿಭವಾಂತರದಲ್ಲಿ ಬಳಸಬೇಕಾದರೆ ಈ ವಿದ್ಯುತ್ ಮಂಡಲದಲ್ಲಿ ಜೋಡಿಸಬೇಕಾದ ಫ್ಯೂಸ್ನ ದರವು ಅಂತ ಬರುತ್ತೆ. ಸೊ ಇದಕ್ಕೆ ಉತ್ತರ ಆಪ್ಷನ್ ಬಿ 4A ಆಗಿರುತ್ತೆ ಸ್ನೇಹಿತರೆ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಓಮ್ಸ್ ಲಾ ಪ್ರಕಾರ V is equal to I into R ಅಂತ ನೋಡ್ತೀವಿ. ಸೊ ಇದರ ಆಧಾರದ ಮೇಲೆ R is equal to V divided by I ಅಂತ ಬರುತ್ತೆ. ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ನಾವು ಯಾವ ಫ್ಯೂಸನ್ನು ಯೂಸ್ ಮಾಡ್ಬೋದು ಅನ್ನತಕ್ಕಂಥದ್ದು ಕಂಡು ಹಿಡಿಬಹುದು ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ. ಇಲ್ಲಿ ನೀವು ತೆಗೆದುಕೊಳ್ಳಬಹುದಾದ ಸರಿಯಾದ ತೀರ್ಮಾನವೆಂದರೆ ದಿಕ್ಪಲ್ಲಟ ಕೋನವು ಏನಾಗಿದೆ ಅಂತಂದರೆ ಕ್ಯೂನಲ್ಲಿ ಗರಿಷ್ಠವಾಗಿದೆ ಅಂತ. ಸೊ ದಿಕ್ಪಲ್ಲಟ ಕೋನ ಏನಿದೆ, ಕ್ಯೂನಲ್ಲಿ ಗರಿಷ್ಠವಾಗಿದೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ ಸ್ನೇಹಿತರೆ. ಸೊ ಹಾಗಾಗಿ ಅಂದರೆ ಈ ಕಡೆಗೆ ಹೋಗ್ತಕ್ಕಂಥದ್ದು. ಸೊ ದಿಕ್ಪಲ್ಲಟ ಕೋನ ಯಾವುದರಲ್ಲಿ ಹೆಚ್ಚಾಗಿದೆ ಅನ್ನೋದನ್ನು ಅದು ತೋರಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಪ್ರಶ್ನೆ ಎ ಉತ್ತರ, ಸರಿಯಾದ ಉತ್ತರ ಎ, ಕ್ಯೂನಲ್ಲಿ ಗರಿಷ್ಠವಾದದ್ದು ಅಂತ ಬರೀಬೇಕು. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, question number main question 2, ಅದರಲ್ಲಿ ನಾಲ್ಕನೇ ಪ್ರಶ್ನೆ ಬರುತ್ತೆ. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ. ಸೊ ಎರಡಲ್ಲ, ಒಂದೇ ಅಲ್ಲ, ಹಾಂ, ಒಂದೇ ಮಾರ್ಕ್ಸ್ ಇರುತ್ತೆ. ಸೊ ಎರಡು ಕ್ವಶನ್ ಇರುತ್ತೆ, ಒಂದು ಕ್ವಶನಿಗೆ ಒಂದು ಮಾರ್ಕ್ಸ್ ಇರುತ್ತೆ, ಟೋಟಲ್ 2 ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ. ಓಕೆ, ಸೊ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಬದಲಾಯಿಸಬಹುದಾದ ರೋಧ ಅಥವಾ ರಿಯೋಸ್ಟ್ಯಾಟ್ನ ಚಿಹ್ನೆಯ ಚಿತ್ರವನ್ನು ಬರೆಯಿರಿ. ರಿಯೋಸ್ಟ್ಯಾಟ್ ಅಂದರೆ ನಮ್ಮ ಕಡೆ ಏನಿರುತ್ತೆ, ಈಗ ಯಾವುದೇ ಒಂದು ವಿದ್ಯುತ್ ಮಂಡಲದಲ್ಲಿ ನಾವು ಕೀ ಮೂಲಕ ಆ್ಯಡ್ ಮಾಡ್ತಿರ್ತಕ್ಕಂಥ ರಿಜಿಸ್ಟರ್ಗಳನ್ನು ಬಳಸ್ತಾ ಇರ್ತೀವಿ, ಅಥವಾ ನಮಗೀಗಾಗಲೇ ಅದರ ಮೇಲೆ ಎಷ್ಟು ರೆಜಿಸ್ಟರ್ ಓಮ್ ಇದೆ ಅಂತ ಮೆನ್ಷನ್ ಮಾಡಿರ್ತಕ್ಕಂಥ ರಿಜಿಸ್ಟರ್ನ ಕೂಡ ನಾವೇನು ಮಾಡ್ತೀವಿ, ಬಳಸ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ನೀವು ನೋಡಿರೋ ಹಾಗೆ ಒಂದು ಉದ್ದನೆಯ ಪೈಪ್ ಇರುತ್ತೆ, ಅದರ ಮೇಲೆ ಈ ಥರ ವೈರ್ಗಳನ್ನು ಸುತ್ತಿರ್ತಾರೆ ಸ್ನೇಹಿತರೆ. ಸೊ ಈ ಥರದ್ದು ರಿಯೋಸ್ಟ್ಯಾಟ್ ಅಂತ ಇರುತ್ತೆ. ಇಲ್ಲಿ ಒಂದು ನಾಬ್ ಇರುತ್ತೆ, ಈ ನಾಬ್ ಆ ಕಡೆ ಈ ಕಡೆ ಸರಿದಾಡ್ತಿರ್ತದೆ ಸ್ನೇಹಿತರೆ. ಸೊ ಇದರ ಆಧಾರದ ಮೇಲೆ ನಾವು ಏನು ಮಾಡ್ಬೋದು, ಅಲ್ಲಿ ಒಂದು ಆ ಒಂದು ರೆಸಿಸ್ಟೆನ್ಸನ್ನು ಕಂಟಿನ್ಯೂಯಸ್ ಆಗಿ ನಾವೇನು ಮಾಡ್ಬೋದು, ಚೇಂಜ್ ಮಾಡ್ಬೋದು, ಅಥವಾ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವೇನು ಮಾಡ್ಬೋದು, ಅಳವಡಿಸ್ಕೊಳ್ಬೋದು ಸ್ನೇಹಿತರೆ. ಸೊ ಈ ಥರದ ಇನ್ಸ್ಟ್ರೂಮೆಂಟನ್ನು ನಾವು ರಿಯೋಸ್ಟ್ಯಾಟ್ ಅಂತ ಕರಿತೀವಿ. ಹಾಗಾಗಿ ಇದ್ರದ್ದು ಈಗ ನಾವು ಸಾದಾ ಒಂದು ರೆಸಿಸ್ಟೆನ್ಸ್ ಅಂದರೆ ಈ ಥರ ತೋರಿಸ್ಬಿಡ್ತೀವಿ ಸ್ನೇಹಿತರೆ. ಓಕೆ, ಅದು ರಿಯೋಸ್ಟ್ಯಾಟ್ ಅಂದರೆ ಈ ಥರದ್ದು ಚಿಹ್ನೆಗಳನ್ನು ನಾವು ಅದಕ್ಕೆ ತೋರಿಸ್ತಾ ಇರ್ತೀವಿ. ಇದರ ಅರ್ಥ ವೇರಿಯೇಬಲ್, ವಲ್ನರೇಬಲ್ ಆಗಿರ್ತಕ್ಕಂಥ ಅಥವಾ ವೊಲಟೈಲ್ ಇರ್ತಕ್ಕಂಥ ಒಂದು ರೆಸಿಸ್ಟೆನ್ಸ್ ಬಾಕ್ಸ್ ಅಂತ ಇಲ್ಲಿ ಹೇಳಲಾಗುತ್ತೆ ಸ್ನೇಹಿತರೆ. ಇದಕ್ಕೆ ಎಷ್ಟು ಮಾರ್ಕ್ಸ್ ಅಂದರೆ 1 ಮಾರ್ಕ್ಸ್. ಸೊ ಇಷ್ಟೇ ತೆಗೆದು ಬಿಡಬೇಕು ನೀವು, ಇಷ್ಟು ತೆಗೆದುಬಿಟ್ರೆ ನಿಮಗೂ 1 ಮಾರ್ಕ್ಸ್ ಖಂಡಿತ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್, ವಾತಾವರಣದಲ್ಲಿರುವ ಎ ಮತ್ತು ಬಿ ಎಂಬ ಎರಡು ವಿವಿಧ ಕಣಗಳಲ್ಲಿ ಎ ಕಣಗಳು ಪ್ರಮುಖವಾಗಿ ನೀಲಿ ಬೆಳಕನ್ನು ಮತ್ತು ಬಿ ಕಣಗಳು ಪ್ರಮುಖವಾಗಿ ಕೆಂಪು ಬೆಳಕನ್ನು ಚದುರಿಸ್ತವೆ. ಇವುಗಳಲ್ಲಿ ಯಾವ ವಿಧದ ಕಣಗಳ ಗಾತ್ರ ಹೆಚ್ಚು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಬಿ ವಿಧದ ಕಣಗಳ ಗಾತ್ರ ಹೆಚ್ಚು ಅಂತ ಉತ್ತರ ಕೊಟ್ಟಿದ್ದಾರೆ. ಯಾಕೆ ಬಿ ವಿಧದ ಕಣಗಳ ಗಾತ್ರ ಹೆಚ್ಚು ಅಂತ ಕೇಳಿದರೆ, ಎ ವಿಧದ ಕಣಗಳನ್ನು ನೀಲಿ ಬೆಳಕು ಚದುರಿಸ್ತದೆ, ಬಿ ವಿಧದ ಕಣಗಳನ್ನು ಕೆಂಪು ಬೆಳಕು ಚದುರಿಸ್ತಾ ಇದೆ. ಸೊ ನಾವು ನೀಲಿ ಮತ್ತು ಕೆಂಪಿಗೆ ನೀಲಿ ಮತ್ತು ಕೆಂಪು ಬೆಳಕಿಗೆ ಕಂಪೇರ್ ಮಾಡಿದಾಗ ಕೆಂಪು ಬೆಳಕು ಅತಿ ಹೆಚ್ಚು ಏನಿರುತ್ತೆ, ವೇವ್ಲೆಂತನ್ನು ಹೊಂದಿರುತ್ತೆ ಸ್ನೇಹಿತರೆ. ಅತಿ ಹೆಚ್ಚು ಅತಿ ದೊಡ್ಡ ವೇವ್ಲೆಂತನ್ನು ಹೊಂದಿರೋದ್ರಿಂದ ಯಾವುದು ವೇವ್ಲೆಂತ್ ದೊಡ್ಡದಿರುತ್ತೋ ಅದು ದೊಡ್ಡದಾದ ಒಂದು ವೇವನ್ನು ಹೊಂದಿರುತ್ತೆ. ಸೊ ಅದು ದೊಡ್ಡ ಕಣಗಳಿಗೆ ಮಾತ್ರ ಏನಾಗ್ತಿರ್ತೈತೆ, ಅದು ಟಚ್ ಆಗ್ತದೆ. ಅಥವಾ ದೊಡ್ಡ ಕಣಗಳನ್ನು ಮಾತ್ರ ಅಂತಲ್ಲ, ದೊಡ್ಡ ಕಣಗಳನ್ನು ಆಬ್ವಿಯಸ್ಲಿ ಏನಾಗಿರುತ್ತೆ, ಇದು ಚದುರಿಸ್ತಿರುತ್ತೆ ಸ್ನೇಹಿತರೆ. ಈ ಸಪೋಸ್ ಇಲ್ಲಿ ಒಂದು ಕಣ ಇದೆ, ಆಮೇಲೆ ಇದಕ್ಕಿಂತ ಇದು ದೊಡ್ಡದಿದೆ, ಆಮೇಲೆ ಇದಕ್ಕಿಂತ ಇದು ಸಣ್ಣದಿದೆ. ಸೊ ನೀವು ಈ ಕಂಪೇರ್ ಮಾಡಿ ನೀಲಿ ಈ ಥರದ್ದು, ಆಮೇಲೆ ನೀವು ಕೆಂಪನ್ನು ಈ ಥರದ್ದು. ಸೊ ಇಲ್ಲಿ ಕೆಂಪು ಇದನ್ನು ರ್ಯಾಂಡಮ್ ಆಗಿ ಹೋಗಿಬಿಡ್ಬೋದು. ಹಾಗಾಗಿ ದೊಡ್ಡ ಕಣವನ್ನು ಚದುರಿಸ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ ಅಂತಂದರೆ ಈ ಬಿ ಕೆಂಪು ಒಂದು ಬೆಳಕು ಚದುರಿಸ್ತದೆ. ಸೊ ಹಾಗಾಗಿ ಇದಕ್ಕೆ ಉತ್ತರ, ಸರಿಯಾದ ಉತ್ತರ ಏನಂದರೆ ಬಿ ವಿಧದ ಕಣಗಳು ಹೆಚ್ಚಿನ ಗಾತ್ರವನ್ನು ಹೊಂದಿರುತ್ತವೆ ಅಂತ ಕೂಡ ನೀವೇನು ಮಾಡ್ಬೋದು, ಬರಿಬೋದು. ಅಥವಾ ಬಿ ವಿಧದ ಕಣಗಳು ಅಂತ ಬರೆದ್ರೂ ಕೂಡ ನಿಮಗೇನಾಗುತ್ತೆ, ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಸ್ನೇಹಿತರೆ, ಚಾನ್ಸಸ್ ಎಲ್ಲ ಸಿಗುತ್ತೆ. ಸೊ ಇನ್ನು ಮೂರನೇ ಪ್ರಮುಖ ಪ್ರಶ್ನೆಯೊಳಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಎರಡು ಪ್ರಶ್ನೆಗಳಿಗೆ ನೀವು ಉತ್ತರಿಸಿದಲ್ಲಿ ನಿಮಗೆ ಪ್ರತಿಯೊಂದು ಪ್ರಶ್ನೆಗೆ ಎರಡೆರಡು ಮಾರ್ಕ್ಸ್ ಸಿಗುತ್ತೆ. ಸೊ ಒಟ್ಟು 4 ಅಂಕಗಳಿಗೆ ಈ ಒಂದು ಮೇನ್ ಪ್ರಶ್ನೆ ಇರುತ್ತೆ. ಕಾಂತೀಯ ಬಲ ರೇಖೆಗಳ ಯಾವುದಾದರೂ 4 ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಇದೆ. ಸೊ 4 ಗುಣಲಕ್ಷಣಗಳನ್ನು ಬರಿಬೇಕು ಸ್ನೇಹಿತರೆ. ಒಂದು, ಕಾಂತೀಯ ಬಲರೇಖೆಗಳು ದಿಕ್ಕು ಮತ್ತು ಪರಿಮಾಣ ಎರಡನ್ನೂ ಹೊಂದಿವೆ ಅಂತ ಇದೆ. ಈಗ ನೀವು ಒಂದು ಬಾರ್ ಮ್ಯಾಗ್ನೆಟನ್ನು ತಗೊಂಡ್ರಿ ಅಂತಂದರೆ ಇದನ್ನು ಎನ್ ಮತ್ತು ಎಸ್ ಅಂತ ಏನು ಮಾಡ್ತೀರಾ, ಗುರುತಿಸ್ತೀರಾ. ಸೊ ಈ ಬಲರೇಖೆಗಳು ಯಾವ ರೀತಿ ಇರ್ತಾವೆ ಅಂದರೆ ಈ ರೀತಿ ಇರ್ತಾವೆ. ನಾರ್ತ್ ಪೋಲಿಂದ ಹುಟ್ಕೊತಾವ, ಸೌತ್ ಪೋಲಿಗೆ ಎಂಡ್ ಆಗ್ತಾವ ಅಂತಕ್ಕಂಥದ್ದನ್ನು ನೀವೇನು ಮಾಡ್ತೀರಿ, ನೋಡ್ತೀರಿ. ಸೊ ಇಲ್ಲಿ ಇನ್ನೊಂದು ಏನಂದರೆ ಇದ್ರದ್ದು ಕ್ಯಾರೆಕ್ಟರ್ಸ್ ಏನಂದರೆ ಇವು ಒಂದಕ್ಕೊಂದು ಕ್ರಾಸ್ ಆಗಲ್ಲ ಸ್ನೇಹಿತರೆ. ಇಲ್ಲಿ ನಾನು ಜಾಗ ಕಡಿಮೆ ಇರೋದ್ರಿಂದ ಮಾಡಿರ್ಬೋದು, ಬಟ್ ಒಂದಕ್ಕೊಂದು ಏನಾಗಂಗಿಲ್ಲ, ಓವರ್ಲ್ಯಾಪ್ ಆಗಂಗಿಲ್ಲ ಅಥವಾ ಕ್ರಾಸ್ ಆಗಂಗಿಲ್ಲ. ಯಾವಾಗಲೂ ಏನಿರ್ತಾವೆ, ಒಂದಕ್ಕೊಂದು ದೂರ ದೂರನೇ ಇರ್ತವೆ ಸ್ನೇಹಿತರೆ. ಅದರಲ್ಲಿ ಒಂದು, ಇವು ದಿಕ್ಕನ್ನು ಹೊಂದಿರ್ತಾವೆ. ದಿಕ್ಕನ್ನು ಹೊಂದಿರ್ತಾವೆ, it means ಇವು ನಾರ್ತ್ ಪೋಲ್ ಟು ಸೌತ್ ಪೋಲ್ಗೆ ಏನಾಗ್ತಿರ್ತವೆ, ಟ್ರಾನ್ಸ್ಫರ್ ಆಗ್ತಿರ್ತವೆ. ಇನ್ಸೈಡ್ the magnet ಅಂತ ನೀವು ನೋಡಿದ್ರೆ ಇವು ಸೌತ್ ಪೋಲ್ ಟು ನಾರ್ತ್ ಪೋಲ್ಗೆ ಏನಾಗ್ತಿರ್ತವೆ, ಚಲಿಸ್ತಿರ್ತವೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಕಾಂತದ ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತವೆ. ಇಲ್ಲಿ ಹುಟ್ಕೋತವೆ, ಆಮೇಲೆ ದಕ್ಷಿಣ ಧ್ರುವದೊಳಗೆ ಅವು ವಿಲೀನವಾಗ್ತಾವ ಅಂತ. ಆವೃತ್ತ ಜಾಲವಾಗಿವೆ ಅಂದರೆ ಒಂದು ಸರ್ಕಲನ್ನು ಹೊಂದಿರ್ತಾವೆ. ಆವೃತ್ತವಾಗಿರ್ತಕ್ಕಂಥ, ಆವೃತ್ತ ಅಂದರೆ ಸರ್ಕಲ್, ಒಂದು ಪೂರ್ಣವಾದ ಸರ್ಕಲನ್ನು ಹೊಂದಿರತಕ್ಕಂಥ ಜಾಲಗಳಾಗಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಒಂದೊಂದು ಏನಾಗಿರಲ್ಲ, ಇವ ಛೇದಿಸಂಗಿಲ್ಲ. ಇವು ಒಂದೊಂದರಿಂದ ಒಂದು ಪ್ಯಾರಲಲ್ ಆಗೇ ಇರ್ತಾವೆ ಎಷ್ಟೇ ಇದನ್ನಾದರೂ. ಆಮೇಲೆ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಿರುವಲ್ಲಿ ಕಾಂತಕ್ಷೇತ್ರವು ಪ್ರಬಲವಾಗಿರ್ತೈತಿ. ಅಂದ್ರೆ ಯಾವಲ್ಲಿ ದಟ್ಟವಾಗಿ ಲೈನ್ಗಳಿರ್ತಾವೋ ಅಲ್ಲಿ ಏನಿರ್ತೈತಿ ರೀ, ಅದರದ್ದು ಕಾಂತಕ್ಷೇತ್ರ ಜಾಸ್ತಿ ಇರ್ತೈತಿ. ನೀವು ಇಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಏನಿರ್ತೈತಿ, ಕಾಂತಕ್ಷೇತ್ರ ಜಾಸ್ತಿ ಇರ್ತೈತಿ. ಇಲ್ಲಿ ಕಾಂತಕ್ಷೇತ್ರ ಜಾಸ್ತಿ ಇರ್ತೈತಿ ಇಲ್ಲಿಕ್ಕಿಂತನೂ ಇಲ್ಲಿ. ಯಾಕಂದ್ರೆ ಈ ಕಡೆಯಿಂದ ಬರ್ತಕ್ಕಂಥ ಲೈನ್, ಈ ಕಡೆ ಬರ್ತಕ್ಕಂಥ ಲೈನ್ ಸಾಂದ್ರತೆ ಜಾಸ್ತಿ ಆಗಿದ್ದರಿಂದ ನೀವೇನು ಹೇಳ್ಬೋದು, ಇಲ್ಲಿ ಕಾಂತಕ್ಷೇತ್ರ ಜಾಸ್ತಿ ಆಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಗೃಹ ವಿದ್ಯುತ್ ಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಈಗ ಆರ್ಥಿಂಗ್ ಅಂತ ಮಾಡಿರ್ತೀವಿ, ಅರ್ಥಿಂಗ್ ಅಂತ ಮಾಡಿರ್ತೀವಿ. ನಮ್ಮ ಮನೆಗಳಲ್ಲಿ ನಾವು ಕಪ್ಪಾದ ಒಂದು ಕೇಬಲನ್ನು ಅಥವಾ ಪ್ರತಿಯೊಂದು ಸರ್ಕ್ಯೂಟ್ನಲ್ಲಿ ಒಂದು ಲೈನ್ ಇರುತ್ತೆ. ಒಂದು ಕರೆಂಟ್ ಇದ್ದಿದ್ದು, ಇನ್ನೊಂದು ಕರೆಂಟ್ ಇರದೇ ಇರೋದು. ಕರೆಂಟ್ ಇರದೇ ಇರೋದ್ರ ಕೂಡ ಮೂರು ಲೈನ್ಗಳಿರ್ತಕ್ಕಂಥ ಪಿನ್ನನ್ನು ನೋಡಿದ್ರೆ ನೀವು ಅಲ್ಲಿ ಹಸಿರಾಗಿರ್ತಕ್ಕಂಥ ಅರ್ಥಿಂಗ್ ಅಂತ ಬರುತ್ತೆ. ಸೊ ಆ ಒಂದು ಲೈನ್ ಯಾಕಿರುತ್ತೆ ಅಂತ ಕೇಳಿದ್ದಾರೆ ಸ್ನೇಹಿತರೆ, ಅಥವಾ ಅದರ ಕಾರ್ಯ ಏನು ಅಂತ ಕೇಳಿದ್ದಾರೆ. ಅಥವಾ ಇದನ್ನು ಬರಿಬೋದು. ಇದನ್ನು ಹೊರತುಪಡಿಸಿ ನೀವು ಸೋಲೋನಾಯ್ಡ್ನಲ್ಲಿ ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಿದಾಗ ಏನಾಗುತ್ತೆ ಅಂತಕ್ಕಂಥ ಪ್ರಶ್ನೆಗೆ, ಅಥವಾ ಮತ್ತು ವಿದ್ಯುತ್ ಪ್ರವಾಹವಿರುವ ಸೋಲೋನಾಯ್ಡ್ನ ಒಳಭಾಗದಲ್ಲಿ ಇರಿಸಿದ ಮೆದು ಕಬ್ಬಿಣ ತುಂಡು ಏನಾಗುತ್ತದೆ ಅಂತ ಈ ಎರಡೂ ಪ್ರಶ್ನೆಗೆ ಉತ್ತರಿಸಿದರೆ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ. ಅಥವಾ ನೀವು ಇದು ಒಂದೇ ಪ್ರಶ್ನೆಗೆ ಉತ್ತರಿಸಿದರೆ ನಿಮಗೆ 2 ಮಾರ್ಕ್ಸ್ ನೇರವಾಗಿ ಸಿಗುತ್ತೆ ಸ್ನೇಹಿತರೆ. ಸೊ ಮೊದಲನೇ ಪ್ರಶ್ನೆ ಉತ್ತರ ಏನಂತಂದರೆ, ಭೂ ಸಂಪರ್ಕ ತಂತಿಯನ್ನು ಭೂಮಿಯಲ್ಲಿ ಹೂಳಲಾದ ಲೋಹದ ತಟ್ಟಿಗೆ ಜೋಡಿಸಿರ್ತಾರೆ ಅಂತ ಹೇಳ್ತಾರೆ. ನೀವೊಂದು ಮನೆ ಇದೆ ಅಂತಂದರೆ ಈ ಮನೆ ಪಕ್ಕ ಏನು ಮಾಡಿರ್ತಾರೆ, ಒಂದು ಆಳವಾದ ಗುಂಡಿಯನ್ನು ತೆಗೆದು ಇದಕ್ಕೊಂದು ಇಲ್ಲೊಂದು ಏನು ಮಾಡಿರ್ತಾರೆ ಅಂದರೆ ಒಂದು ಕಬ್ಬಿಣದ ತುಂಡನ್ನು ಹೂತಿರ್ತಾರೆ. ನಿಮ್ಮ ಮನೆಯ ಕರೆಂಟನ್ನು ಆ ಒಂದು ಆರ್ಥಿಂಗ್ನೇ ಮಾಡ್ತಾರೆ. ಯಾಕಂದರೆ ಜಾಸ್ತಿ ಶಾರ್ಟ್ ಆಯಿತು ಅಥವಾ ಜಾಸ್ತಿ ಕರೆಂಟ್ ಏನಾದರೂ ಬಂತಂದರೆ ಈ ಒಂದು ಸರ್ಕ್ಯೂಟ್ನ ಮೂಲಕ ಅದೇನಾಗುತ್ತೆ, ಭೂಮಿಯನ್ನು ತಲುಪಿ ನ್ಯೂಟ್ರಲ್ ಆಗ್ತಕ್ಕಂಥ ಚಾನ್ಸಸ್ ಇರೋದರಿಂದ, ನ್ಯೂಟ್ರಲ್ ಆಗೋದ್ರಿಂದ ಅದನ್ನು ನಾವೇನು ಮಾಡ್ತೀವಿ, ಅರ್ಥಿಂಗ್ಗೆ ಜೋಡಿಸಿರ್ತೀವಿ. ಇದರಿಂದ ಸುರಕ್ಷಿತವಾದ ಸಂಪರ್ಕವನ್ನು ಏರ್ಪಡಿಸುವ ಒಂದು ಉದ್ದೇಶ ಆಗಿರುತ್ತೆ ಸ್ನೇಹಿತರೆ. ಅದಾದ ನಂತರ ವಿದ್ಯುತ್ ಉಪಕರಣಗಳ ಲೋಹದ ಮೇಲ್ಮೈಗೆ ಭೂಸಂಪರ್ಕ ತಂತಿಯನ್ನು ಜೋಡಿಸಿರ್ತಾರೆ. ಇದು ಕಡಿಮೆ ರೋಧ ಇರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತೈತಿ. ಇದೇನು ಮಾಡ್ತದೆ ಅಂದ್ರೆ ಕಡಿಮೆ ರೋಧ ಅಂದ್ರೆ ರೆಸಿಸ್ಟೆನ್ಸ್ ಇರ್ತಕ್ಕಂಥ ವಿದ್ಯುತ್ ಪ್ರವಾಹದ ಪಥವನ್ನು ಅದು ನಿರ್ಮಾಣ ಮಾಡುತ್ತೆ. ಪ್ರತಿಯೊಂದಕ್ಕೂ ಎಷ್ಟು ಕೇಳಿದ್ದಾರೆ ಅಂತಂದರೆ, ನೀವು 2 ಮಾರ್ಕ್ಸಿಗೆ ಕೇಳಿದ್ದಾರೆ, ನೀವು 4 ಬರೆದ್ರೆ ನಿಮಗೆ ಒಂದಕ್ಕೆ ಅರ್ಧ ಮಾರ್ಕ್ಸ್, ಒಂದಕ್ಕೆ ಅರ್ಧ ಮಾರ್ಕ್ಸ್ ಅಂತೆ 4 ಬರೆದ್ಬಿಟ್ರೆ ನಿಮ್ಗೆ ಏನಾಗುತ್ತೆ ಸ್ನೇಹಿತರೆ, ಈ ಒಂದು ಮಾರ್ಕ್ಸ್ಗೆ ಫುಲ್ 2 ಮಾರ್ಕ್ಸ್ ಸಿಗ್ತವೆ. ನೀವು ಬೇಕಿದ್ರೆ 5 ಬರಿಬೋದು. ಓಕೆ, ವಿದ್ಯುತ್ ಸೋರಿಕೆ ಆದಾಗ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ವೋಲ್ಟೇಜನ್ನು ಸಮನಾಗಿಸಿ ವಿದ್ಯುತ್ ಆಘಾತವನ್ನು ಏನು ಮಾಡ್ತದೆ, ಇದು ತಡೀತದೆ. ಹಾಗಾಗಿ ನಾವೇನು ಮಾಡ್ತೀವಿ, ಅರ್ಥಿಂಗನ್ನು ಅಲ್ಲಿ ಮಾಡಿಸಿರ್ತೀವಿ ಸ್ನೇಹಿತರೆ. ಸೊ ಒಟ್ಟು ನಿಮಗೆ ಏನಾಗಿರುತ್ತೆ, ಇಲ್ಲಿ 2 ಮಾರ್ಕ್ಸ್ ಸಿಕ್ಬಿಡ್ತವೆ, ಅರ್ಧ ಅರ್ಧ, ಒಂದಕ್ಕೆ ಅರ್ಧ, ಒಟ್ಟು 4 ನೀವೇನು ಮಾಡಿದ್ದೀರಿ ಅಂತಂದರೆ ಅವುಗಳ ಗುಣಲಕ್ಷಣಗಳನ್ನು ವಿವರಿಸಿದಿರಿ ಸ್ನೇಹಿತರು. ಸೊ ಈ ರೀತಿಯಾಗಿ ನೀವು ಎಕ್ಸಾಮ್ನಲ್ಲಿ ಆನ್ಸರನ್ನು ಮಾಡಬೇಕಾಗಿರುತ್ತೆ ಸ್ನೇಹಿತರು. ಅದೇ ಥರ ಕಾಂತಕ್ಷೇತ್ರವು ಪ್ರಬಲವಾಗುತ್ತದೆ ಅಂದರೆ ಇಲ್ಲಿ ಕ್ವಶನ್ ಏನಿದೆ ನೋಡಿ, ಒಂದು ನಿಮಿಷ. ಕ್ವಶನ್ ಏನಿದೆ ಅಂತಂದರೆ, ಸೋಲೋನೈಡ್ ಅಥವಾ ಅಂತಿದೆ ನೋಡ್ರಿ, ಆರ್ ಇರ್ತಕ್ಕಂಥ ಪ್ರಶ್ನೆಗಳು. ಇದು ಸೋಲೋನೈಡ್ ಎ ಒಂದನೇದೇನಿದೆ, ಸೋಲೋನೈಡ್ ನಲ್ಲಿ ವಿದ್ಯುತ್ ಪ್ರವಾಹ ಹೆಚ್ಚಾದಾಗ ಏನಾಗುತ್ತೆ ಅಂತಂದರೆ, ಸೋಲೋನೈಡ್ನಲ್ಲಿ ವಿದ್ಯುತ್ ಪ್ರವಾಹ ಹೆಚ್ಚಾದಾಗ ಅದಕ್ಕೆ ಆನ್ಸರ್ ಏನಿದೆ ಅನ್ನೋದು ಇಲ್ಲಿದೆ. ಕಾಂತಕ್ಷೇತ್ರವು ಪ್ರಬಲವಾಗುತ್ತದೆ. ಆಮೇಲೆ ಎರಡನೇ ಪ್ರಶ್ನೆ ಏನಿದೆ ಅಂತಂದರೆ, ವಿದ್ಯುತ್ ಪ್ರವಾಹದಿಂದ ಸೋಲೋನೈಡ್ನ ಒಳಭಾಗದಲ್ಲಿ ಇರಿಸಿದ ಮೆದು ಕಬ್ಬಿಣದ ತುಂಡು ಏನಾಗುತ್ತೆ ಅಂತಂದರೆ, ಮೆದು ಕಬ್ಬಿಣದ ತುಂಡು ವಿದ್ಯುತ್ ಕಾಂತವಾಗಿ ಬದಲಾಗುತ್ತೆ ಅಂತಕ್ಕಂಥದ್ದನ್ನು ಅದು ವಿವರಿಸ್ತದೆ. ಸೊ ಇಲ್ಲಿ ನೀವು ಎರಡು ಈ ರೀತಿಯ ಆನ್ಸರ್ಗಳನ್ನು ಕೊಟ್ಟಿದ್ದೇ ಆದಲ್ಲಿ ನಿಮಗೇನಾಗುತ್ತೆ ಸ್ನೇಹಿತರೆ, ಪೂರ್ತಿ ಮಾರ್ಕ್ಸ್ ಸಿಗುತ್ತೆ. ಒಂದಕ್ಕೆ ಒಂದು ಮಾರ್ಕ್ಸು, ಹಾಗಾಗಿ ನಿಮಗಿಲ್ಲಿ ಎರಡು ಮಾರ್ಕ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೀವು ಒಂದು ಬರೆದ್ರಿ ಅಂದರೆ ಒಂದು ಮಾರ್ಕ್ಸ್, ಎರಡು ಬರೆದ್ರಿ ಅಂದರೆ ಎರಡು ಮಾರ್ಕ್ಸ್. ಸೊ ಇಷ್ಟೇ ಆನ್ಸರ್, ಅವ್ರಿಗೆ ಬೇಕಾಗಿರತಕ್ಕಂಥ ಆನ್ಸರ್. ನೀವು ಇದಕ್ಕೆ ಅರ್ಧ ಪೇಜ್ ಬರಿತೀರೋ ಅಥವಾ ಒಂದು ಪೇಜ್ ಬರಿತೀರೋ ಅಥವಾ 4 ಪೇಜ್ ಬರಿತೀರೋ ಅನ್ನೋದು ಅವರಿಗೆ ಅದು ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಈ ಎರಡು ಪಾಯಿಂಟ್ಗಳನ್ನು ಅವರಲ್ಲಿ ಆ ಒಂದು ಆನ್ಸರ್ ಪೇಪರಲ್ಲಿ ಬರೆದಿದ್ದರೆ ಆದಲ್ಲಿ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ, ಅನ್ಯಥಾ ನಿಮಗೆ ಯಾವುದೇ ಮಾರ್ಕ್ಸ್ ಸಿಗೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಅಂತಂದರೆ, ಸಮೀಪ ಇದಕ್ಕೆ 3 ಮಾರ್ಕ್ಸಿನ ಪ್ರಶ್ನೆ ಅಂತ ಬರ್ತದೆ. ಇದು 3 ಮಾರ್ಕ್ಸಿಗೆ ಒಂದು ಪ್ರಶ್ನೆ ಇರುತ್ತೆ. ಅಂಥ 3 ಪ್ರಶ್ನೆಗಳನ್ನು ಬಿಡಿಸಿದ್ದಲ್ಲಿ ನಿಮಗೆ 9 ಮಾರ್ಕ್ಸು ಸಿಗ್ತಕ್ಕಂಥ ಚಾನ್ಸಸ್ ಅಥವಾ ಸಿಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತೀವಿ. ಸೊ ಅದರಲ್ಲಿ ಮೊದಲನೇದು, ಸಮೀಪ ದೃಷ್ಟಿದೋಷ ಮಯೋಪಿಯಾ ಎಂದರೇನು? ಈ ದೋಷಕ್ಕೆ ಯಾವುದಾದರೂ 2 ಕಾರಣಗಳನ್ನು ಬರೆಯಿರಿ. ಕಣ್ಣಿನ ಈ ದೋಷವನ್ನು ಹೇಗೆ ಸರಿಪಡಿಸಬಹುದು ಅಂತಕ್ಕಂಥದ್ದನ್ನು ತಿಳಿಸಿ ಅಂತ ಕ್ವಶನ್ ಇದೆ ಸ್ನೇಹಿತರೆ. ಸೊ ಇದರಲ್ಲಿ ಆನ್ಸರ್ ಏನಂದರೆ, ಸಮೀಪದ ವಸ್ತು ಸ್ಪಷ್ಟವಾಗಿ ಕಾಣುತ್ತಿದ್ದು ದೂರದ ವಸ್ತು ಸ್ಪಷ್ಟವಾಗಿ ಕಾಣಿಸದೇ ಇರುವ ಒಂದು ದೋಷವನ್ನು, ಕಣ್ಣಿನ ದೋಷವನ್ನು ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ ಅಥವಾ ಮಯೋಪಿಯಾ ಅಂತ ಕರಿತೀವಿ. ಸ್ನೇಹಿತರೆ, ಭಾಳಷ್ಟು ಸಲ ನಾವು ಏನು ಕನ್ಫ್ಯೂಸ್ ಆಗಿರ್ತೀವಿ ಅಂತಂದರೆ, ಸಮೀಪ ದೃಷ್ಟಿ ದೋಷ ಅಂದರೆ ಸಮೀಪದ ವಸ್ತು ಕಾಣಂಗಿಲ್ಲ, ದೂರದ ವಸ್ತು ದೃಷ್ಟಿದೋಷ ಅಂದರೆ ದೂರದ ವಸ್ತು ಕಾಣಂಗಿಲ್ಲ ಅಂತಕ್ಕದ್ದನ್ನು ನಾವು ನೆನಪಾಗಿಟ್ಟಿರ್ತೀವಿ. ಸಾರಿ, ಅದಲ್ಲ, ನಾವು ನೆನಪಿಡಬೇಕಾದದ್ದೇನು ಅದರ ಉಲ್ಟಾ. ಸಮೀಪ ದೃಷ್ಟಿದೋಷ ಅಂದರೆ ಸಮೀಪದ ವಸ್ತು ಕಾಣಂಗಿಲ್ಲ, ಸರಿಯಾಗಿ ಕಾಣಿಸ್ತಿರುತ್ತೆ, ದೂರದ ವಸ್ತುಗಳು ಕಾಣ್ತಿರಂಗಿಲ್ಲ. ಆಮೇಲೆ ದೂರದೃಷ್ಟಿದೋಷ ಅಂದರೆ ದೂರದ ವಸ್ತುಗಳು ಸರಿಯಾಗಿ ಕಾಣ್ತಿರುತ್ತೆ, ಆದರೆ ಸಮೀಪದ ವಸ್ತುಗಳು ನಮಗೆ ಸರಿಯಾಗಿ ಕಾಣದೇ ಇರುವ ಒಂದು ದೃಷ್ಟಿದೋಷವನ್ನು ನಾವು ದೂರದೃಷ್ಟಿದೋಷ ಅಂತ ಕರಿತೀವಿ ಸ್ನೇಹಿತರೆ. ಸೊ ಹಾಗಾಗಿ ನೀವು ಇದರ ಉಲ್ಟಾ ನೆನಪಿಟ್ಕೋಬೇಕು. ಸಮೀಪ ದೃಷ್ಟಿದೋಷ ಅಂದರೆ ದೂರದ ಕಾಣಂಗಿಲ್ಲ, ದೂರದೃಷ್ಟಿದೋಷ ಅಂದರೆ ಸಮೀಪದ ಕಾಣಂಗಿಲ್ಲ ಅಂತಕ್ಕಂಥದ್ದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ.
ಸಾರಿ, ಒಂದೇದು. ಆಮೇಲೆ ಈ ದೋಷಕ್ಕೆ ಎರಡು ಕಾರಣಗಳನ್ನು ಕೊಡಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಡೆಫಿನೇಷನ್ಗೆ ನಿಮ್ಗೆ ಈಗಾಗಲೇ ಒಂದು ಮಾರ್ಕ್ಸ್ ಬಂತು. ಡೆಫಿನೇಷನ್ಗೆ ಏನಾಯಿತು ಅಂದರೆ ಒಂದು ಮಾರ್ಕ್ಸ್ ಬಂತು. ಇನ್ನು ಅದಕ್ಕೆ ಕಾರಣಗಳು, ಕಣ್ಣಿನ ಮಸೂರದ ವಕ್ರತೆ ಹೆಚ್ಚಾಗುತ್ತೆ, ಆಮೇಲೆ ಕಣ್ಣು ಗುಡ್ಡೆಯು ಉದ್ದವಾಗುವುದು, ಆಮೇಲೆ ದೂರದ ವಸ್ತುವಿನ ಪ್ರತಿಬಿಂಬವು ರೆಟಿನಾದ ಮುಂಭಾಗದಲ್ಲಿ ಉಂಟಾಗುವುದರಿಂದ ಏನಾಗುತ್ತೆ ನಮಗೆ ಈ ಒಂದು ಸಮೀಪ ದೃಷ್ಟಿದೋಷ ಉಂಟಾಗುತ್ತೆ ಅಥವಾ ಕಾಣಿಸುತ್ತೆ ಅಂತ ನೋಡ್ತೀವಿ ಸ್ನೇಹಿತರೆ. ಸೊ ನೀವೀಗ ಇದನ್ನು ಕಣ್ಣು ಅಂತ ತಿಳ್ಕೊಂಡ್ರೆ ಇಲ್ಲೇನಿರುತ್ತೆ, ನಮ್ಮದು ಗುಡ್ಡೆ, ಕಣ್ಣು ಗುಡ್ಡೆ ಇರುತ್ತೆ. ಸೊ ಇಲ್ಲಿ ನರಗಳು ಇರ್ತವೆ ಸ್ನೇಹಿತರೆ. ಸೊ ಇದು ರೆಟಿನಾ ಅಂತ ಕರಿತೀವಿ. ಇದನ್ನೇನಂತ ಕರಿತೀವಿ ನಾವು? ರೆಟಿನಾ ಅಂತ ಕರಿತೀವಿ. ಈ ರೆಟಿನಾದ ಮುಂಭಾಗದಲ್ಲಿ ಬೀಳುವುದು ಅಂತಂದರೆ ಇಲ್ಲಿ ಏನಿರುತ್ತೆ, ಈ ಮಸೂರದಿಂದನ ಬಂದಿರತಕ್ಕಂಥ ಇದು ಲೈನ್ಗಳು ಇರ್ತವೆ. ಇದೇನಾಗಿರುತ್ತೆ, ಒಂದು ನಿಮಿಷ ಸ್ನೇಹಿತರೆ. ಸೊ ಈ ರೀತಿ ಬೆಳಕು ಏನಾಗಿರಬೇಕು, ಇಲ್ಲಿ ಬಂದು ಕರೆಕ್ಟಾಗಿ ರೆಟಿನಾ ಮೇಲೆ ಬಿತ್ತು ಅಂದರೆ ನಮಗೆ ಯಾವುದೇ ರೀತಿ ದೋಷ ಇರೋದಿಲ್ಲ. ಒಂದು ವೇಳೆ ಇದು ಇಲ್ಲೇ ಬಂದು ಕೂಡ್ತಿತ್ತು ಅಂತಂದರೆ, ಸಪೋಸ್ ಈಗ ಹೆಂಗೆ ಹೇಳ್ಬೇಕು, ಇನ್ನೊಂದು ಇದನ್ನು ನೋಡಿದ್ರೆ, ನೀವು ಕಣ್ಣನ್ನು ತೆಗೆದು ನೋಡಿದ್ರೆ, ಸೊ ಈ ರೀತಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ, ಸೊ ಇಲ್ಲಿ ಬರ್ತಕ್ಕಂಥದ್ದು ಒಂದು ನಿಮಿಷ. ಸೊ ಈ ರೀತಿ ಏನು ರೆಟಿನಾದ ಮುಂಭಾಗದಲ್ಲಿ ಬಂದು ಸೇರಿದ್ರೆ ಇದು ಆ್ಯಕ್ಚುಲಿ ಇಲ್ಲಿ ಇಮೇಜ್ ಫಾರ್ಮ್ ಆಗಿರುತ್ತೆ. ಸೊ ಇಮೇಜ್ ಇಲ್ಲಿ ಫಾರ್ಮ್ ಆಗಿರುತ್ತೆ, ಬಟ್ ಆ ಇಮೇಜನ್ನು ಸೆನ್ಸ್ ಮಾಡ್ತಕ್ಕಂಥ ಸೆನ್ಸರ್ ಎಲ್ಲನೂ ಕೂಡ ಇಲ್ಲಿ ರೆಟಿನಾ ಮೇಲೆ ಇರ್ತಾವೆ. ಸೊ ಇಲ್ಲಿ ರೆಟಿನಾ ಮೇಲೆ ಬಿದ್ದರೆ ಮಾತ್ರ ಏನಾಗ್ತಿರ್ತೈತೆ, ನಮಗೆ ಸರಿಯಾದ ದೃಷ್ಟಿ ಕಾಣ್ತಾ ಇರುತ್ತೆ. ಸೊ ಅದು ಮುಂಭಾಗದಲ್ಲಿ ಬಿದ್ದರೆ ಇದನ್ನು ಸಮೀಪ ದೃಷ್ಟಿದೋಷ ಅಂತ ಪರಿಗಣಿಸ್ತೀವಿ. ಅದೇ ಇವು ಹಿಂಭಾಗದಲ್ಲಿ ಹೋಗಿ ಒಂದು ತನ್ನ ಬಿಂಬವನ್ನು ತಯಾರಿಸ್ತಿದ್ರೆ ಇದನ್ನು ದೂರದೃಷ್ಟಿ ದೋಷ ಅಂತ ನೋಡ್ತೀವಿ ಸ್ನೇಹಿತರೆ. ಸೊ ಇದಿಷ್ಟು ಅವುಗಳ ಗುಣಲಕ್ಷಣವನ್ನು ಹೊಂದಿರುತ್ತೆ. ಯಾಕೆ ಸಮೀಪ ದೃಷ್ಟಿದೋಷ ಬರುತ್ತೆ, ಆಮೇಲೆ ಯಾಕೆ ದೂರದೃಷ್ಟಿ ದೋಷ ಬರುತ್ತೆ ಅನ್ನೋದನ್ನು ಇಲ್ಲಿ ತಿಳಿಸಿರ್ತಾರೆ ಸ್ನೇಹಿತರೆ. ಸೊ ಈ ರೀತಿ ನೀವು ಪ್ರತಿಯೊಂದಕ್ಕೆ ಎರಡು ಕಾರಣಗಳನ್ನು ಬರೆದ್ರೆ ಒಂದಕ್ಕೆ ಅರ್ಧ ಅರ್ಧ ಮಾರ್ಕ್ಸ್ ಅಂತೆ ನಿಮಗೆ ಒಂದು ಮಾರ್ಕ್ಸ್ ಸಿಕ್ಬಿಡುತ್ತೆ. ಆದರೆ ನೀವು ಇನ್ನೊಂದನ್ನು ಕೂಡ ಏನು ಮಾಡ್ಬೋದು, ಇಲ್ಲಿ ಬರಿಬೋದು.
ಆಮೇಲೆ ಈ ಕಣ್ಣಿನ ದೋಷವನ್ನು ಹೇಗೆ ಸರಿಪಡಿಸೋದು, ಅಷ್ಟು ಮೂರು ಪ್ರಶ್ನೆಗಳಿದ್ದಾವೆ. ಪ್ರತಿಯೊಂದು ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸಿಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಕಣ್ಣು ಗುಡ್ಡೆ ಉದ್ದಾಗೋದು ಇದೆಲ್ಲ ನೋಡಿದ್ರಿ. ಆಮೇಲೆ ಇದಕ್ಕೆ ಸೂಕ್ತವಾದ ಪರಿಹಾರ ಏನಂದರೆ ಸಮರ್ಥವಾದ ನಿಮ್ನ ಮಸೂರವನ್ನು ಬಳಸುವುದರಿಂದ ನೀವೇನು ಮಾಡ್ಬೋದು, ಇದನ್ನು ಹೋಗಲಾಡಿಸ್ಬೋದು ಅಂತ ನೋಡ್ತೀವಿ ಸ್ನೇಹಿತರೆ. ಸೊ ಹಾಗಾಗಿ ಈ ಮೂರೂ ಪ್ರಶ್ನೆಗಳಿಗೆ ಮೂರೂ ಉತ್ತರಗಳನ್ನು ಇಲ್ಲಿ ಅರ್ಧ ಅರ್ಧ ಅಂದರೆ ಒಂದು, ಇದಕ್ಕೆ ಒಂದು, ಆಮೇಲೆ ಒಟ್ಟು ಡೆಫಿನೇಷನ್ಗೆ ನಿಮಗೇನಾಗುತ್ತೆ ಒಂದು ಮಾರ್ಕ್ಸ್ದಂತೆ ಒಟ್ಟು 3 ಮಾರ್ಕ್ಸು ಏನಾಗುತ್ತೆ ಸ್ನೇಹಿತರೆ ನಿಮಗೆ ಸಿಗ್ತವೆ. ಸೊ ಹಾಗಾಗಿ ಈ ಥರದ ಆನ್ಸರ್ಗಳನ್ನು ನೀವು ಬರಿಬೇಕಾಗಿರುತ್ತೆ, ಅವರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತೀವಿ ಸ್ನೇಹಿತರೆ. ಇನ್ನು ಪಿನ ಮಸೂರದ ಮುಂದೆ 2F1ನಿಂದ ಆಚೆಗೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ ಅಂತ ಇರ್ತದೆ. F1 ಮಸೂರದ ಪ್ರಧಾನ ಸಂಗಮ ಅಥವಾ ಫೋಕಲ್ ಪಾಯಿಂಟ್ ಅಂತ ನೋಡ್ತೀವಿ ಸ್ನೇಹಿತರೆ. ಸೊ ಈ ರೀತಿ ನೀವು ಬರೆದು ಅವುಗಳ ಭಾಗಗಳನ್ನು ಹೆಸರಿಸ್ತಕ್ಕಂಥದ್ದಾಗಿರಬೇಕು. ಪ್ರಧಾನ ಅಕ್ಷ ಮತ್ತು ಮಸೂರದ ರಚನೆ ಅಂತ ಬರುತ್ತೆ. ಸೊ ಇದಿಷ್ಟು ನೀವು ಒಂದು ಚಿತ್ರವನ್ನು ತೆಗೆದು ಅದನ್ನು ನೀವೇನು ಮಾಡಬೇಕಾಗುತ್ತೆ, ತೋರಿಸ್ಬೇಕಾಗುತ್ತೆ. 2F ಅಂದರೆ ಎರಡು ಫೋಕಲ್ ಪಾಯಿಂಟನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ F1 ಇದೆ, ಇಲ್ಲಿ 2F2 ಇದೆ. ಸೊ ಇವುಗಳು ಎರಡು ಫೋಕಲ್ ಪಾಯಿಂಟ್ ಅಂದರೆ ಫೋಕಲ್ ಪಾಯಿಂಟ್ ಇರುತ್ತೆ. ಇಲ್ಲೊಂದು ಇದನ್ನು ನೀವು ಏನಂತ ಕರಿತೀರಿ, ಫೋಕಲ್ ಪಾಯಿಂಟ್ ಅಂತ ಕರಿತೀರಿ. ಸೊ ಆ ಥರದ್ದು ಫೋಕಲ್ F ಅಷ್ಟು ದೂರ ಇರ್ತಕ್ಕಂಥ 2F1 ದೂರ ಇರ್ತಕ್ಕಂಥ ಒಂದು ವಸ್ತುವನ್ನು ಇಟ್ಟಿದ್ದಾರೆ. ಪಿನ ಮಸೂರದ ಮುಂದೆ PF1ನಿಂದ ಆಚೆಗೆ ಒಂದು ವಸ್ತುವನ್ನು ಇರಿಸಿದಾಗ ಸೊ ಪ್ರಧಾನ ಸಂಗಮ, ಮಸೂರದ ಪ್ರಧಾನ ಸಂಗಮ ಅಂತ ಬರುತ್ತೆ. ಸೊ ಅಲ್ಲಿ ನೀವೇನು ಮಾಡುತ್ತೀರಿ, ಇದು ಪ್ರಧಾನ ಸಂಗಮ, ಇಲ್ಲಿರ್ತಕ್ಕಂಥದ್ದು F ಅಂತಕ್ಕಂಥದ್ದು ಪ್ರಧಾನ ಸಂಗಮ. ಇದರ 2% ಎರಡು ಪಟ್ಟಿಗಿಂತ ಆಚೆಗೆ ಒಂದು ವಸ್ತುವನ್ನು ಇಟ್ಟಿದ್ದೀವಿ. ಇದು ಒಂದನೇದು, ಇದು ಎರಡು ಪಟ್ಟಿಗೆ ಇಲ್ಲಿ ಆಯಿತು ಅಂದರೆ 2F1 ಆಯಿತು. ಇದರ ಆಚೆಗೆ ನಾವೇನು ಮಾಡತ್ತೀವಿ, ಒಂದು ವಸ್ತುವನ್ನು ಇಡಾತೀವಿ ಸ್ನೇಹಿತರೆ. ಸೊ ಇದಿಷ್ಟು ಅವರಿಗೆ ಮೆನ್ಷನ್ ಮಾಡಿ ನೀವು ಒಂದು ಬಹಿರ್ವಕ್ರ ಮಸೂರವನ್ನು ಅಥವಾ ಪೀನ ಮಸೂರವನ್ನು ನೀವು ಅವರಿಗೆ ಅಲ್ಲಿ ಅಳವಡಿಸಿ ಅವುಗಳಿಂದ ಉಂಟಾಗತಕ್ಕಂಥ ಒಂದು ಪ್ರತಿಬಿಂಬ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸಿದ್ದೇ ಆದಲ್ಲಿ ಅದು ಕೂಡ 2F1 ಆಚೆಗೇನೆ ಫಾರ್ಮ್ ಆಗಬೇಕಲ್ಲ, ಅಥವಾ 2F1 ಸಾರಿ F1 ಮತ್ತು 2F1ನ ನಡುವೆ ಅಂದರೆ ಆಫ್ಟರ್ the ಒಂದು ಇಮೇಜ್ ಫಾರ್ಮ್ ಆಗಿರ್ತಾಗ ಅಥವಾ ಕಿರಣಗಳು ಪಾಸ್ ಆದ ನಂತರ ಅಂತ ಬರುತ್ತೆ. ಸೊ ಅದನ್ನು ನೀವು ಗಮನದಲ್ಲಿಟ್ಟುಕೊಂಡು ಇದನ್ನು ನೀವು ಈಗಾಗಲೇ ಕಲ್ತಿರ್ತೀರಿ. ಸೊ ಯಾವ ರೀತಿ ಕ್ವಶನ್ಸ್ಗಳು ಬರ್ತವೆ, ನಾವು ಯಾವ ರೀತಿ ಆನ್ಸರ್ಗಳನ್ನು ಬರೀಬೇಕು ಅನ್ನೋದು ಇದರಿಂದ ನಿಮಗೆ ತುಂಬ ಸೂಕ್ತವಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಆಮೇಲೆ ಪ್ರಧಾನ ಅಕ್ಷ ಮತ್ತು ಮಸೂರದ ರಚನೆ, ಅದಕ್ಕೆ ನಿಮಗೆ 1 ಪ್ಲಸ್ 1, ಅರ್ಧ ಪ್ಲಸ್ ಅರ್ಧ ಮಾರ್ಕ್ಸ್, 1 ಮಾರ್ಕ್ಸ್ ಬರುತ್ತೆ. F1 to F1 ಹಾಗೂ F2 to F2ಗಳನ್ನು ಗುರುತಿಸುವುದು, ಇದಕ್ಕೆ ಅರ್ಧ ಮಾರ್ಕ್ಸು. ಆಮೇಲೆ ವಸ್ತುವನ್ನು ಸರಿಯಾದ ಸ್ಥಾನದಲ್ಲಿರಿಸೋದು, ಇದಕ್ಕೆ ಅರ್ಧ ಮಾರ್ಕ್ಸು. ಆಮೇಲೆ ಕಿರಣಗಳ ಸಹಾಯದಿಂದ ಪ್ರತಿಬಿಂಬ ಪಡೆಯುವುದು. ಸೊ ಇವು ಇಷ್ಟು ಬರೆದ್ರೆ ನಿಮಗೆ, ಅಂದರೆ ಇಷ್ಟು ಈ ಒಂದು ರಚನೆಯಲ್ಲಿದ್ದರೆ ನಿಮಗೆ ಆಲ್ 3 ಮಾರ್ಕ್ಸ್ ಸಿಗುತ್ತೆ. ಅನ್ಯಥಾ ಅಷ್ಟಷ್ಟು ಮಾರ್ಕ್ಸ್ಗಳನ್ನು ಕಡಿತಾ ಬರ್ತಾರೆ ಸ್ನೇಹಿತರೆ. ಈಗ ಭಾಳಷ್ಟು ಜನ ಏನು ಮಾಡ್ತಾರೆ, ಈ ಒಂದು ರೇಖಾಚಿತ್ರವನ್ನು ತೆಗಿತಾರೆ. ಈ ರೇಖಾಚಿತ್ರದಲ್ಲಿ ಲೈನ್ ಹಾಕಿರ್ತಾರೆ, ರೇಸ್ಗಳನ್ನು ತೋರಿಸಿರ್ತಾರೆ, ಕಿರಣಗಳನ್ನು ತೋರಿಸಿರ್ತಾರೆ. ಆಮೇಲೆ ಸರಿಯಾಗಿ ಎಲ್ಲಿ ಅದು ಒಂದು ಇಮೇಜ್ ಫಾರ್ಮ್ ಆಗುತ್ತೆ ಅನ್ನೋದನ್ನು ಕೂಡ ಏನು ಮಾಡಿರ್ತಾರೆ, ತೋರಿಸಿರ್ತಾರೆ. ಆದರೆ ಅವ್ರು ಏನು ಮಾಡಿರೋದಿಲ್ಲ ಅಂತಂದರೆ, ಎಲ್ಲಿ F1 ಅದೇ, ಎಲ್ಲಿ F2 ಅದ, ಆಮೇಲೆ 2 F1 ಅದ, ಆಮೇಲೆ 2 F2 ಎಲ್ಲಿ ಅದ, ಎ ಬಿ ಸಿ ಅಂತ ಈ ಥರದ್ದು, ಆಮೇಲೆ ರೇಖೆಗಳನ್ನು ತೋರಿಸ್ತಕ್ಕಂಥದ್ದಾಗಿರ್ಬೋದು. ಇವುಗಳನ್ನು ಏನೂ ಅವ್ರು ಏನು ಮಾಡಿರಂಗಿಲ್ಲ. ಅಂಥವ್ರಿಗೆ ಏನಾಗುತ್ತೆ, ಇಲ್ಲಿ ಎಲ್ಲವೂ ಸರಿಯಾಗಿದ್ದರೂ ಕೂಡ ಅವ್ರಿಗೆ ಸಿಗ್ತಕ್ಕಂಥ ಮಾರ್ಕ್ಸು ಒಂದೂವರೆನೋ ಅಥವಾ 1 ಮಾರ್ಕ್ಸು ಸಿಗ್ತಕ್ಕಂಥ. ಅದು ಔಟ್ ಆಫ್ ಔಟ್ ತೊಗೋಬೇಕಾದ್ರೆ ನೀವು ಇಷ್ಟೆಲ್ಲವನ್ನು ಕೂಡ ಏನು ಮಾಡಬೇಕು ಸರ್, ಗುರುತಿಸ್ಬೇಕಾಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತಂದರೆ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಇರುವ ಒಂದು ವಾಹಕ ತಂತಿಯ ರೋಧವು 2 ಓಮ್ ಆಗಿದೆ. ಅದೇ ವಸ್ತುವಿನ ಇನ್ನೊಂದು ವಾಹಕ ತಂತಿಯ ಉದ್ದ 2L ಹಾಗೂ ಅಡ್ಡ ಕೊಯ್ತದ ವಿಸ್ತೀರ್ಣ ಅರ್ಧ ಆಗಿದೆ. ಎ ಡಿವೈಡೆಡ್ ಬೈ 2, ಎನ ಅರ್ಧದಷ್ಟು ಆದರೆ ಅದರ ರೋಧ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿ ಇಲ್ಲಿ ನೀವು ಪಾಸ್ ಮಾಡಿಕೊಂಡು ಇದನ್ನು ಒಂದು ಸಲ ನೋಡ್ಕೊಂಬಿಡಿ. ನಾ ಈ ರೀತಿಯ ಪ್ರಶ್ನೆಗಳನ್ನ ಸೆಪ್ರೇಟಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ನಾನು ಸಾಲ್ವ್ ಮಾಡಿರ್ತೇನೆ ಸ್ನೇಹಿತರೆ. ಓಕೆ, ನನ್ನ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂತಂದರೆ, ನೀವು ಯಾವ ರೀತಿ ಆನ್ಸರ್ಗಳನ್ನು ಬರೀಬೇಕು, ಎಷ್ಟು ಆನ್ಸರ್ಗಳನ್ನು ಬರೀಬೇಕು, ಯಾವ ಪಾಯಿಂಟ್ಗೆ ನಿಮ್ಗೆ ಮಾರ್ಕ್ಸ್ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಸ್ನೇಹಿತರೆ. ನೆಕ್ಸ್ಟ್, ಸೊ ಈ ಮುಂದೆ ಉಳಿದಿರತಕ್ಕಂಥ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೆ, ಆಮೇಲೆ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ 10ನೇ ತರಗತಿ ವಿದ್ಯಾರ್ಥಿಗಳಿಗೆ, ಆಮೇಲೆ ನಿಮ್ಮ HSTR ಮತ್ತು GPSTR ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಸಹಾಯ ಮಾಡೋ, ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ, ವಿಡಿಯೋವನ್ನು ಮತ್ತೊಮ್ಮೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಮಸ್ತೆ.